ಓಂ ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಿಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈಗ ಡಿಸೆಂಬರ್ 22ರಿಂದ 28 ಈ ವಾರ ಭವಿಷ್ಯದ ಬಗ್ಗೆ ತಿಳ್ಕೊಳ್ಳೋಣ. ಯಾವ್ಯಾವ ರಾಶಿಗಳಿಗೆ ಏನೇನು ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ಇದಕ್ಕೂ ಮುಂಚೆ ಯಾವ ಯಾವ ಗ್ರಹಗಳು ನಮಗೆ ಯಾವ ಯಾವ ಪರಿಸರ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ತಗೊಂಡ್ರೆ ಗುರು ಮಿಥುನ ರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿಯೋ, ಬುಧನು ನಮಗೆ ವೃಶ್ಚಿಕ ರಾಶಿಯಲ್ಲಿಯೋ, ಹಾಗೆ ಮೂರು ಗ್ರಹಗಳು ನೋಡಿ, ರವಿ, ಕುಜ, ಶುಕ್ರ ಧನುರ್ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಇನ್ನು ರಾಹು ಮತ್ತೆ ಚಂದ್ರ ಕೂಡ ಮಕರ ಕುಂಭ ರಾಶಿಯಲ್ಲಿ, ರಾಹು ಕುಂಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಇನ್ನು ಮೀನ ರಾಶಿಯಲ್ಲಿ ಶನಿ ಸಂಚಾರ. ಸೊ ಓವರ್ ಆಲ್ ತಗೊಂಡಾಗ ಗ್ರಹಗತಿಗಳು ಈ ರಾಶಿ ಈ ಪರಿಸರದಲ್ಲಿ ಸಂಚಾರ ಮಾಡ್ತಾ ಇದೆ ಅಂತ. ಧನುರ್ ರಾಶಿ ನೋಡಿ, ಧನುರಾಶಿಗೆ ಚಂದ್ರ 2 ಮತ್ತು 3ರಲ್ಲಿ ಸಂಚಾರ. ಸೊ ಚಂದ್ರ ಏನಾಗುತ್ತೆ, ಧನುರಾಶಿಯವರಿಗೆ ಅಷ್ಟಮಾಧಿಪ ಆಗಿ 2ರ ಸಂಚಾರ ಮಾಡ್ತಿದ್ದಾಗ ನಿಮ್ಗೆ ಆಕಸ್ಮಿಕ ಲಾಭಗಳನ್ನು ಉಂಟು ಮಾಡುತ್ತೆ. ಹಾಗೆ ಕುಟುಂಬದಲ್ಲಿ ಸ್ವಲ್ಪ ಒತ್ತಡಗಳನ್ನು ಕೊಡುತ್ತೆ. ಮೂರನೇ ಮನೆಯಲ್ಲಿ ಯಾವಾಗ ಚಂದ್ರ ಸಂಚಾರ ಮಾಡುತ್ತೋ ರಾಹು ಜೊತೆ ಸೇರುತ್ತೆ. ರಾಹು ಜೊತೆ ಮೂರನೇ ಮನೆ ಸಂಚಾರ ಮಾಡಿದ್ರೆ ಅಕ್ಕ ತಂಗೀರು ಅಥವಾ ತಾಯಿಯಿಂದ ಸ್ವಲ್ಪ ವಾದ ವಿವಾದ ಭಿನ್ನಾಭಿಪ್ರಾಯಗಳು ಬರ್ಬೋದು. ಬಟ್ ಗುರು ದೃಷ್ಟಿ ಬಿದ್ದಿರೋದ್ರಿಂದ ನಿಮ್ಮ ಸಪ್ತಮದಲ್ಲೇ ಗುರು ಇದೆ, ನಿಮ್ಮ ರಾಶಿ ಮೇಲೂ ಬೀಳುತ್ತೆ ಮತ್ತೆ ನಿಮ್ಮ ಮೂರನೇ ಮನೆ ಮೇಲೂ ಬೀಳ್ತಿರೋದ್ರಿಂದ ಗುರು ಬ್ಯಾಲೆನ್ಸ್ ಮಾಡುತ್ತೆ. ಇನ್ನು ಮೂರನೇ ಮನೆಯಲ್ಲಿ ರಾಹು ಸಂಚಾರ ಕೆಲಸ ಕಾರ್ಯಗಳಿಗೆ ಅನುಕೂಲ, ಕಮ್ಯುನಿಕೇಶನ್ ಮಾತುಕತೆ ಅಥವಾ ನಿಮಗೆ ಸೋಷಿಯಲ್ ಇಂಟ್ರಾಕ್ಷನ್ ಅಲ್ಲಿ ಒಳ್ಳೆ ಅವಕಾಶಗಳನ್ನ ತಂದುಕೊಡುತ್ತೆ. ನಾಲ್ಕನೇ ಮನೆಯಲ್ಲಿ ಶನಿ ಸಂಚಾರ ಮಾಡ್ತಿರೋದ್ರಿಂದ ಅರ್ಧಾಷ್ಟಮ ಶನಿ ಬರುತ್ತೆ. ಮಾನಸಿಕವಾಗಿ ಸ್ವಲ್ಪ ಒತ್ತಡಗಳಿರುತ್ತೆ, ತಾಯಿಯಿಂದ ಸ್ವಲ್ಪ ದೂರ ಇದ್ದು ಅದರಿಂದ ಭಿನ್ನಾಭಿಪ್ರಾಯ ಅಥವಾ ಅದರಿಂದ ಒತ್ತಡಗಳಿರುತ್ತೆ ಅಥವಾ ಚಿಂತೆ ಕಾಡುತ್ತೆ. ನಂತರ ನಾಲ್ಕನೇ ಮನೆಯಿಂದ ವಾಹನ ಅಥವಾ ಭೂಮಿ ಅಥವಾ ಮನೆ ಈ ವಿಷಯಗಳಲ್ಲಿ ಖರ್ಚು ಅಥವಾ ಚಿಂತೆ ಧನುರಾಶಿಯವರಿಗೆ ಈಗ ಇನ್ನೂ ಒಂದೊಂದು ವರ್ಷಗಳ ಕಾಲ ಕಾಡುತ್ತೆ. ಹಾಗಾಗಿ ಶನಿ ಶಾಂತಿ ಅಗತ್ಯ. ನೀಲಾಂಜನ ಸಮಾಭಾಸಂ ರವಿಪುತ್ರಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳು ಹೇಳ್ಕೊಳೋದ್ರಿಂದ ಅಥವಾ ನೀವು ಹನುಮಾನ್ ಚಾಲೀಸ ಹೇಳೋದಾಗಲಿ ಅಥವಾ ರಾಮರಕ್ಷ ಸ್ತೋತ್ರಗಳು ಹೇಳ್ಕೊಳೋದಾಗಲಿ ಅದರಿಂದ ಶನಿ ಪರಿಹಾರ ಆಗುತ್ತೆ. ನಂತರ ನೋಡಿ, ಗುರು ಬಲ ಇದೆ, ಗುರು ಶುಭ ಕಾರ್ಯಗಳಿಗೆ ಅನುಕೂಲ, ವಧುವರ ಅನ್ವೇಷಣೆಗೆ ಅನುಕೂಲ, ವ್ಯಾಪಾರ ವ್ಯವಹಾರಗಳಿಗೆ ಅನುಕೂಲ. ನೆಕ್ಸ್ಟ್ 10ನೇ ಮನೆ ಅಧಿಪತಿ ಕೂಡ ವೃಶ್ಚಿಕ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮಗೆ ಖರ್ಚು ಹೆಚ್ಚಾಗ್ಬೋದು. ಯಾಕಂದರೆ ಸಪ್ತಮಾಧಿಪ ಬುಧ ಆಗಿ 12ನೇ ಮನೆ ಸಂಚಾರ ಮಾಡ್ತಾಯಿದ್ರೆ ಸ್ವಲ್ಪ ವ್ಯಾಪಾರ ವ್ಯವಹಾರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂಥ ಅವಕಾಶ ಅಥವಾ ಪತಿ ಪತ್ನಿಗಾಗಿ ಖರ್ಚು ಮಾಡುವಂಥದ್ದು, ಭಿನ್ನಾಭಿಪ್ರಾಯ ಬರುವಂಥದ್ದು ಬುಧನಿಂದ ಆಗುತ್ತೆ. ಬುಧನಿಗೆ ಪರಿಹಾರ ಅಗತ್ಯ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ ಅಥವಾ ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸೋದ್ರಿಂದ ಅನುಕೂಲ ಆಗುತ್ತೆ. ಓವರಾಲ್ ತಗೊಂಡಾಗ ನಿಮ್ಮ ರಾಶಿಯಲ್ಲಿಯೇ ಶುಕ್ರ ಸ್ಥಿತನಾಗಿದ್ದಾನೆ, 11ನೇ ಮನೆ ಅಧಿಪತಿ. ಹಾಗಾಗಿ ಶುಕ್ರ ನಿಮಗೆ ಬಲ ಕೊಡುತ್ತೆ. ಕೆಲಸ ಕಾರ್ಯಗಳಿಂದ ಲಾಭ, ವ್ಯಾಪಾರ ವ್ಯವಹಾರಗಳಲ್ಲಿ ಶುಕ್ರನಿಂದ ಲಾಭ ಬರುತ್ತೆ. ಆದರೆ ರವಿ ಕುಜನೂ ಅಲ್ಲೇ ಇದೆ. ನಿಮಗೆ ಭಾಗ್ಯಾಧೀಪ ರವಿ ನಿಮ್ಮ ರಾಶಿಯಲ್ಲೇ ಇದ್ದು ಗುರುದೃಷ್ಟಿ ಬೀಳ್ತಿರೋದ್ರಿಂದ ಆರೋಗ್ಯ ವೃದ್ಧಿ ಚೆನ್ನಾಗಿದೆ. ಬಟ್ ರವಿನೂ ಅಗ್ನಿ ಫೈರ್ ಎಲಿಮೆಂಟ್ ಆಗುತ್ತೆ, ಕುಜನೂ ಫೈರ್ ಎಲಿಮೆಂಟ್ ಆಗುತ್ತೆ. ಹಾಗಾಗಿ ಪತಿ ಪತ್ನಿ ಜೊತೆ ವಾಗ್ವಾದ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ನಿಮಗೆ BP variation ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಿಮಗೆ ಇಲ್ಲಿ ಕುಜಶಾಂತಿ ಕೂಡ ಅಗತ್ಯ ಇದೆ. ಕುಜಗೋಸ್ಕರ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು, ತೊಗರಿಬೇಳೆ ಬೆಲ್ಲ ಸುಬ್ರಹ್ಮಣ್ಯನ ದೇವಸ್ಥಾನ ಕೊಡೋದ್ರಿಂದ ನಿಮಗೆ ಪರಿಹಾರಗಳಾಗುತ್ತೆ. ಒಟ್ಟಾರೆ ಧನುರಾಶಿಯವರಿಗೆ ಮಿಶ್ರ ಫಲ ಅನ್ಬೋದು ಒಳ್ಳೆಯದಾಗಲಿ. ಮಕರ ರಾಶಿ ನೋಡಿ, ಮಕರ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲೇ ಚಂದ್ರ ಸಂಚಾರ, ನಂತರ ಎರಡನೇ ಮನೆ ಕುಟುಂಬ ಸ್ಥಾನದಲ್ಲಿ ಚಂದ್ರ ಸಂಚಾರ ಮಾಡುತ್ತೆ ಸಪ್ತಮಾಧಿಪನಾಗಿ. ಹಾಗಾಗಿ ನಿಮಗೆ ತಕ್ಕ ಮಟ್ಟಿಗೆ ಹೊಸ ಉಲ್ಲಾಸ ಉತ್ಸಾಹ ಇರುತ್ತೆ. ಆದರೂ ಕುಟುಂಬದಲ್ಲಿ ಸಣ್ಣ ಪುಟ್ಟ ಒಂಥರ ಒತ್ತಡಗಳು ಬರ್ಬೋದು. ವಾರಾಂತ್ಯದಲ್ಲಿ ಚಂದ್ರ ರಾಹು ಕಾಂಬಿನೇಷನ್ ಇಂದ ರಾಹು ಶಾಂತಿ ಅಗತ್ಯ. ಅಷ್ಟಮದಲ್ಲಿ ಕೇತು ಇದೆ, ರಾಹು ಕೇತು ಶಾಂತಿ ಅಗತ್ಯವಾಗಿ ಮಾಡಬೇಕಾಗುತ್ತೆ. ರಾಹುಗೋಸ್ಕರ ನೀವು ಉದ್ದಿನ ಬೇಳೆ ದಾನ ಕೊಡೋದಾಗಲಿ, ಅಥವಾ ದುರ್ಗಾದೇವಿ ಅಷ್ಟೋತ್ತರಗಳು ಹೇಳ್ಕೊಳೋದು, ಅಥವಾ ಬೀದಿ ನಾಯಿಗೆ ಆಹಾರ ನೀಡೋದು, ಗಣೇಶನ ಆರಾಧನೆ ಮಾಡೋದು ಕೇತುಗೋಸ್ಕರ ಮಾಡ್ಬೋದು. ಮೂರನೇ ಮನೆ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ಮಕರ ರಾಶಿಯವರಿಗೆ ಸಾಡೆ ಸಾತಿ ಬಿಟ್ಟಿದೆ. ಸೊ ಈಗ ನಿಮಗೆ ಕೆಲಸ ಕಾರ್ಯಗಳು ನಾರ್ಮಲ್ ಆಗ್ತಾ ಹೋಗುತ್ತೆ, ಕೆಲಸ ಕಾರ್ಯಗಳಿಗೆ ಅವಕಾಶಗಳು ಚೆನ್ನಾಗಿ ಸಿಗುತ್ತೆ. ಸೊ ಯಾರ್ಯಾರು ಸಂಬಂಧಿಕರೆಲ್ಲ ದೂರ ಹೋದವರೆಲ್ಲ ಇನ್ಮೇಲೆ ಹತ್ರ ಬರಕ್ಕೆ ಶುರು ಮಾಡ್ತಾರೆ. ಒಂಥರ ನಿಮಗೆ ಇನ್ಮೇಲೆ ಒಂಥರ ಖುಷಿಯ ವಾತಾವರಣ ಸೃಷ್ಟಿಯಾಗುತ್ತೆ. ಬಟ್ ಆದರೂ ಆರರಲ್ಲಿ ಗುರು ಇರೋದ್ರಿಂದ ಗುರುಗೆ ಪರಿಹಾರ ಬೇಕಾಗುತ್ತೆ. ಸೊ ಓವರ್ ಆಲ್ ಆಗಿ ತಗೊಂಡಾಗ ಮಕರ ರಾಶಿಯವರಿಗೆ ನೋಡಿ, ಬುಧ 11ರಲ್ಲಿದೆ. ನಿಮ್ಗೆ ಆರನೇ ಮನೆ ಅಧಿಪತಿ ಮತ್ತು ಭಾಗ್ಯದೀಪ 11ರಲ್ಲಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಅದೃಷ್ಟಗಳಲ್ಲಿ ಲಾಭ ಚೆನ್ನಾಗಿದೆ. ಬಟ್ 12ನೇ ಮನೇಲಿ ಯಾವಾಗ ರವಿ ಕುಜ ಶುಕ್ರನು ಸೇರ್ಕೊತಾರೆ, ಶುಕ್ರ ಏನು ಮಾಡುತ್ತೆ ನಿಮಗೆ ಒಂದು ಶುಭ ಕಾರ್ಯಕ್ಕೋ ಅಥವಾ ನಿಮಗೆ ಮನೆಗೆ ವಾತಾವರಣ ಇಂಟೀರಿಯರ್ ಮಾಡ್ಸೋಕ್ಕೋ ಅಥವಾ ರಿಪೇರಿ ಮಾಡ್ಸೋಕ್ಕೋ ಇದಕ್ಕೆ ಪ್ರೇರೇಪಿಸ ಅದು ಖರ್ಚು ತಂದು ಕೊಡುತ್ತೆ. ಇನ್ನು ಕುಜ 12ರಲ್ಲಿದೆ, ಪತಿ ಪತ್ನಿಯಲ್ಲಿ ವಾಗ್ವಾದ ಅಥವಾ ಕೋಪತಾಪಗಳು ಹೆಚ್ಚುತ್ತೆ. ಇನ್ನು 12ರಲ್ಲಿ ರವಿ ಇದ್ದರೆ ನಮಗೆ ನೋಡಿ ಮಕರ ರಾಶಿಯವರಿಗೆ ಅಷ್ಟಮಾಧೀಪ 12ರಲ್ಲಿದ್ದಾಗ ಆರೋಗ್ಯ ಎಚ್ಚರಿಕೆ ನೋಡ್ಕೋಬೇಕಾಗುತ್ತೆ. ಇಲ್ಲಿ ರವಿ ಕುಜ ಎರಡಕ್ಕೂ ಶಾಂತಿ ಅಗತ್ಯ. ರವಿಗೆ ಸೂರ್ಯೋದಯಕ್ಕೆ ಎದ್ದು ನೀವು ಅರ್ಘ್ಯ ಕೊಡೋದು ಅಥವಾ ಸೂರ್ಯ ನಮಸ್ಕಾರ ಮಾಡೋದು ಅಥವಾ ಸೂರ್ಯನಾರಾಯಣ ಅಷ್ಟೋತ್ತರ ಹೇಳ್ಕೊಳ್ಳೋದ್ರಿಂದ ರವಿ ಪರಿಹಾರ ಆಗುತ್ತೆ. ಕುಜಂಗೋಸ್ಕರ ನೀವು ಅಣ್ಣ ತಮ್ಮಂದ್ರನ್ನ ಕರೆದು ಸಿಹಿ ತಿಂಡಿ ಕೊಡೋದಾಗಲಿ, ಸುಬ್ರಹ್ಮಣ್ಯನ ಆರಾಧನೆ ಮಾಡೋದಾಗಲಿ, ಅಷ್ಟೋತ್ತರಗಳು ಹೇಳ್ಕೊಡೋದಾಗಲಿ, ಅಥವಾ ತೋರಿ ಬೇಳೆ ಬೆಲ್ಲನ ಸುಬ್ರಹ್ಮಣ್ಯನ ದೇವಸ್ಥಾನ ಕೊಡೋದ್ರಿಂದ ನಿಮಗೆ ಪರಿಹಾರ ಆಗುತ್ತೆ. ಒಟ್ಟಾರೆ ಓವರ್ ಆಲ್ ತಗೊಂಡಾಗ ಮಕರ ರಾಶಿಯವರಿಗೆ ನಿಮಗೆ ಮಿಶ್ರಫಲ ಅಂತ ಹೇಳ್ಬೋದು, ಒಳ್ಳೆಯದಾಗಲಿ. ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ಚಂದ್ರ 12 ಮತ್ತು ನಿಮ್ಮ ರಾಶಿಯಲ್ಲಿ ಈ ವಾರದ ಸಂಚಾರ. 12ನೇ ಮನೆ ಸಂಚಾರ ಮಾಡ್ತಾ ಇದ್ದಾಗ ಸ್ವಲ್ಪ ಖರ್ಚು ಹೆಚ್ಚಾಗುತ್ತೆ. ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ಹೊಸ ಉತ್ಸಾಹ ಉಲ್ಲಾಸ ವಾರಾಂತ್ಯದಲ್ಲಿ ಚೆನ್ನಾಗೇ ಬರುತ್ತೆ. ಬಟ್ ರಾಹು ಜೊತೆ ಚಂದ್ರ ಸೇರಿದ್ರೆ ನಿಮಗೂ ಕೂಡ ಸ್ವಲ್ಪ ಒತ್ತಡಗಳು ಕಾಣುತ್ತೆ ವಾರಾಂತ್ಯದಲ್ಲಿ ಕೂಡ. ಬಟ್ ಗುರು ದೃಷ್ಟಿ ಇರೋದ್ರಿಂದ ಅಂತ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಇನ್ನು ಸಾಡೆ ಸಾತಿಯ ಅಂತ್ಯ ಭಾಗದಲ್ಲಿದ್ದೀರಾ, ಹಾಗಾಗಿ ನಿಮಗೆ ಶನಿ ಶಾಂತಿನೂ ಕೂಡ ಅಗತ್ಯನೇ ಇದೆ. ಕುಟುಂಬ ಭಾವದಲ್ಲಿ ಶನಿ ಇದ್ದಾಗ ದುಡ್ಡು ನಿಲ್ಲೋದು ಕಷ್ಟ, ದುಡ್ಡನ್ನ ಸೇವ್ ಮಾಡೋದು ಕಷ್ಟ ಆಗುತ್ತೆ, ಕುಟುಂಬ ಅಭಿವೃದ್ಧಿ ನಿಧಾನ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಕುಂಭರಾಶಿಯವರಿಗೆ ಶನಿ ಶಾಂತಿ ಕೂಡ ಅಗತ್ಯ ಇದೆ. ನಂತರ ನೋಡಿ, ಕುಂಭರಾಶಿಯವರಿಗೆ ಸಪ್ತಮದಲ್ಲಿ ಕೇತು ಸಂಚಾರ. ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಹಾಗಾಗಿ ನಮಗೆ ಬಿಸ್ನೆಸ್ ಪಾರ್ಟ್ನರ್ ಬಗ್ಗೆ ಏನಾದರೂ ಒಂದು ಚಿಂತೆ ಇರುತ್ತೆ ಅಥವಾ ಕೆಲಸಗಳು ನಿಂತೋಗಿರುತ್ತೆ, ರೀಸ್ಟಾರ್ಟ್ ಆಗಬೇಕು. ಹಾಗಾಗಿ ನೋಡಿ, ಗುರು ಬಲ ಚೆನ್ನಾಗಿದೆ. ನಿಮ್ಮ ಇದ್ರ ರಾಶಿ ಮೇಲೆ ದೃಷ್ಟಿ ಬಿದ್ದಿರೋದ್ರಿಂದ ನಿಮ್ಗೆ ರೀಸ್ಟಾರ್ಟ್ ಮಾಡೋಕ್ಕೆ ಒಂದು ಒಳ್ಳೆ ಅವಕಾಶಗಳನ್ನೇ ತಂದುಕೊಡುತ್ತೆ. 11ನೇ ಮನೆಯಲ್ಲಿ 3 ಗ್ರಹಗಳು ನಿಮಗೆ ಸಂಚಾರ. ಹಾಗಾಗಿ ಈ ವಾರದಲ್ಲಿ ಲಾಭ ಹೆಚ್ಚಾಗಿ ನೋಡ್ಬೋದು. ಹೊಸ ಹೊಸ ಅವಕಾಶಗಳು ದೊರಕು ಬರುತ್ತೆ. ಕೆಲಸಕ್ಕಾಗಲಿ, ಕಾರ್ಯಕ್ಕಾಗಲಿ, ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ ಹೊಂದಾಣಿಕೆಗಾಗಲಿ, ಅಥವಾ ತುಂಬ ಸ್ನೇಹಿತರು ಈಗ 2-3 ವರ್ಷದಿಂದ ಬಿಟ್ಟೋಗಿರ್ತಾರೆ, ನಿಮ್ಮನ್ನು ಕೆಟ್ಟ ತಪ್ಪಾಗಿ ತಿಳ್ಕೊಂಡಿರ್ತಾರೆ, ಅಂಥವರೆಲ್ಲ ಈಗ ಸರಿ ಹೋಗೋಕ್ಕೆ ಪ್ರಾರಂಭಿಸ್ತಾರೆ. ಸೊ ಈಗ 11ನೇ ಮನೇಲಿ 3 ಗ್ರಹ ಇರೋದ್ರಿಂದ ಆಪರ್ಚುನಿಟಿ ಚೆನ್ನಾಗಿದೆ ಈ ವಾರದಲ್ಲಿ ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿ, ಕರ್ಮಸ್ಥಾನದಲ್ಲಿ ಬುಧ, ಅದು ಕೂಡ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ ಕೆಲಸ ಕಾರ್ಯಗಳಲ್ಲಿ. ಸೊ ಈಗ ಓವರ್ ಆಲ್ ತಗೊಂಡ್ರೆ ಕುಂಭರಾಶಿಯವರಿಗೆ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಮೀನರಾಶಿ ನೋಡಿ, ಮೀನರಾಶಿಯವರಿಗೆ 11, 12ರಲ್ಲಿ ಚಂದ್ರ ಸಂಚಾರ. 11ರಲ್ಲಿ ಮಾಡ್ತಾ ಇದ್ದಾಗ ಚಂದ್ರನಿಂದ ನಿಮಗೆ ತುಂಬ ಲಾಭದಾಯಕವಾಗಿರುತ್ತೆ. 12ನೇ ಬಂದಾಗ ಖರ್ಚು ಹೆಚ್ಚಾಗುತ್ತೆ. ಮಕ್ಕಳ ವಿಚಾರ ಆಗ್ಬೋದು, ಪ್ರೀತಿ ಪ್ರೇಮ ಆಗ್ಬೋದು, ಒಟ್ಟಾರೆ ಓವರ್ ಆಲ್ ಖರ್ಚು ಹೆಚ್ಚಾಗಿ ತೋರಿಸುತ್ತೆ. ನಂತರ ನಿಮಗೆ ಕರ್ಮಸ್ಥಾನದಲ್ಲಿ 3 ಗ್ರಹಗಳು, ಒಂದು ರವಿ, ಕುಜ, ಶುಕ್ರ, ಈ 3 ಗ್ರಹಗಳು ಕರ್ಮಸ್ಥಾನದಲ್ಲಿ ಸಂಚಾರ ಮಾಡ್ತಿದ್ದಾಗ ಸೋಷಿಯಲ್ ಸ್ಟೇಜ್, ಸಮಾಜದಲ್ಲಿ ಗೌರವ ಕೊಡುತ್ತೆ. ಶುಕ್ರ 10ನೇ ಮನೆ ಸಂಚಾರ ಮಾಡ್ತಾ ಇದ್ದಾಗ ಬದಲಾವಣೆ ಮಾಡ್ಬೋದು, ನಿಮ್ಮ ಕೆಲಸದಲ್ಲಿ ಬದಲಾವಣೆ ಆಗೋ ಸಾಧ್ಯತೆ ಹೆಚ್ಚಾಗಿದೆ. ಬಟ್ ರವಿ ಕುಜ ನಿಮಗೆ ಸ್ಟೆಬಿಲಿಟಿ ಮತ್ತು ಗೌರವ, ಸ್ಟೇಟಸ್ಸು ಎಲ್ಲ ಕುಜ ರವಿಯಿಂದ ತಂದು ಕೊಡುತ್ತೆ. ಮೀನರಾಶಿಯವರಿಗೆ 6ನೇ ಮನೆ ಅಧಿಪತಿಯಾಗಿರೋದ್ರಿಂದ ರವಿ ಕೆಲಸದಲ್ಲಿ ಬದಲಾವಣೆ ಕೂಡ ಮಾಡುವಂಥ ಚಾನ್ಸಸ್ ಇರುತ್ತೆ. ಬಟ್ 10ನೇ ಮನೆಯಲ್ಲಿ ರವಿ ಕುಜ ಇಬ್ಬರು ಒಳ್ಳೆ ರಿಸಲ್ಟೇ ಕೊಡುತ್ತೆ. ಶುಕ್ರನಿಗೆ ಪರಿಹಾರ ಅಗತ್ಯ ಇದೆ. ಯಾಕಂದರೆ ಸ್ಥಾನ ನಾಶ ಅಥವಾ ಸ್ಥಾನ ಪಲ್ಲಟ ಆಗೋದು ಶುಕ್ರನಿಂದ ಆಗಿರೋದ್ರಿಂದ, ಜೊತೆಗೆ ಶುಕ್ರ ನೋಡಿ ಮೀನರಾಶಿಯವರಿಗೆ ಅಷ್ಟಮಾಧಿಪ ಆಗ್ತಾನೆ. ಸೊ ಆಕಸ್ಮಿಕ ಬದಲಾವಣೆ ಆಗೋ ಚಾನ್ಸಸ್ ಇರುತ್ತೆ. ಶುಕ್ರನಿಗೆ ಪರಿಹಾರ ಅಗತ್ಯ. ನೀವು ದುರ್ಗಾದೇವಿ ಅಷ್ಟೋತ್ತರಗಳು ಹೇಳ್ಕೊಳೋದಾಗಲಿ, ಅಥವಾ ಈಗ ಅವರೆಕಾಯಿ ಸೀಸನ್ನು ಅವರೆಕಾಳನ್ನ ದಾನಗಳು ಕೊಡೋದ್ರಿಂದ ಕೂಡ ನಿಮಗೆ ಖಂಡಿತ ಶುಕ್ರ ಶಾಂತಿ ಆಗುತ್ತೆ. ನಂತರ ಮೀನರಾಶಿಯವರಿಗೆ ಜನ್ಮದ ಶನಿ. ಹಾಗಾಗಿ ರಾಮರಕ್ಷಾ ಸ್ತೋತ್ರ 21 ಬಾರಿ ದಿನನಿತ್ಯ ಹೇಳ್ಕೊಳ್ಳಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಒಂದು 21 ಸಲ ರಾಮರಕ್ಷಾ ಸ್ತೋತ್ರ ಹೇಳ್ಕೊಳ್ಳೋದಾಗಲಿ ಅಥವಾ ಹನುಮಾನ್ ಚಾಲೀಸ ಹೇಳ್ಕೊಳ್ಳೋದ್ರಿಂದ ಶನಿ ಶಾಂತಿ ಆಗುತ್ತೆ. ನಂತರ ನೋಡಿ, ಮೀನರಾಶಿಯವರಿಗೆ 6ನೇ ಮನೆ ಕೇತು ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಬಟ್ ಈಗ ನಮಗೆ 4ನೇ ಮನೆ ಗುರು ಇದೆ. ಜೂನ್ ನಂತರ ಪಂಚಮುಖದ ಗುರುಬಲ ಬರುತ್ತೆ. ಅಲ್ಲಿ ತನಕ ನಮಗೆ ಗುರು ಕೂಡ ಪರಿಹಾರ ಮಾಡ್ಕೋಬೇಕು. ಪರಿಹಾರ ಹಳದಿ ವಸ್ತ್ರನ ಅಥವಾ ಕಡಲೆಕಾಳನ್ನ ದಾನ ಕೊಡೋದ್ರಿಂದ, ಅಥವಾ ನೀವು ಶಿವನ ದೇವಸ್ಥಾನಕ್ಕೆ ಹೋಗೋದಾಗಲಿ ಅಥವಾ ರಾಯರ ಮಠಕ್ಕೆ ಭೇಟಿ ಕೊಡೋದಾಗಲಿ, ಅದರಿಂದ ಗುರು ಪರಿಹಾರ ಆಗುತ್ತೆ. ಓವರಾಲ್ ಮೀನರಾಶಿಯವರಿಗೆ ಮಿಶ್ರಫಲ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.